ಎಲ್ರಿಗೂ welcome back to my YouTube channel Adya jewellery. Actually ನಾನು ಇವತ್ತು ಶುಕ್ರವಾರ ಈವ್ನಿಂಗ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಅಂದರೆ ನಾನು ಇವತ್ತು ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತಂದರೆ ನಿನ್ನೆನೇ ವಿಡಿಯೋಸ್ನ ಮಾಡಿ ಇಟ್ಕೊಂಡಿರ್ತೀನಿ. ಬಟ್ ಇವತ್ತು ಸ್ಪೆಷಲ್ ವ್ಲಾಗ್ನ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಯಾವುದೇ ವಿಡಿಯೋಸ್ನ ಮಾಡಿ ಇಟ್ಕೊಂಡಿಲ್ಲ. ಏನಪ್ಪ ಸ್ಪೆಷಲ್ ವ್ಲಾಗ್ ಅಂತ ಅಂದರೆ, ಸೊ ನಿಮಗೆ ತಮ್ಮನೇಲಿ ನೋ ನೋಡ್ಬಿಟ್ಟೇ ಗೊತ್ತಾಗಿರುತ್ತೆ ಏನು ಸ್ಪೆಷಲ್ ಅಂತ ಹೇಳ್ಬಿಟ್ಟು. ಎಸ್, ನಾನು ಹೊಸದಾಗಿ ಗಾಡಿ ತೊಗೊಂಡಿದ್ದೀನಿ. ತೊಗೊಂಡಿಲ್ಲ, ಕೊಡ್ಸಿರೋದು ನಮ್ಮಮ್ಮ ಮತ್ತು ನಮ್ಮಪ್ಪ ಸೇರ್ಬಿಟ್ಟು. ಏನೇ ಏನಕ್ಕಪ್ಪ ಅಂತ ಅಂದರೆ ಆ್ಯಕ್ಚುಲಿ ನನಗೆ ಪೋಸ್ಟ್ ಆಫೀಸ್ ಹೋಗೋದು ಒಂದು ತುಂಬ ದೊಡ್ಡ ತಲೆನೋವು ತಲೆನೋವು ಆಗೋಗ್ಬಿಟ್ಟಿತ್ತು. ಏನಕ್ಕಂದರೆ ನನಗೆ ಇಲ್ಲಿಂದ ಪೋಸ್ಟ್ ಆಫೀಸ್ಗೆ ಹೋಗೋಕ್ಕೇ ಅರ್ಧ ಅವರ್ ಆಗೋದು, ಮತ್ತು ಅಲ್ಲೊಂದು ಅರ್ಧ ಗಂಟೆ ಕೆಲಸ, ಮತ್ತು ಅಲ್ಲಿಂದ ಅರ್ಧ ಅವರ್ ನಡ್ಕೊಂಬರ್ದು, ಇದೇ ಆಗೋಗ್ಬಿಟ್ಟಿತ್ತು. ಡೈಲಿ ನನಗೆ ಸಾಕಾಗೋಗ್ಬಿಟ್ಟಿತ್ತು. ಅದಕ್ಕೆ ಅಮ್ಮ ಗಾಡಿ ತಗೋ ಅಂತ, ನಾನು ಬೇಡ ಅಂತ, because ನಿಂಗೆ ಗಾಡಿ ಓಡ್ಸೋಕೆ ಬರಲ್ಲ ನಿಜವಾಗ್ಲೂ. ಅದಕ್ಕೆ ಅಮ್ಮ ಬೇಡ, ನಾನು ಬೇಡ ಅಂದ್ರೆ ಅಮ್ಮ ತಗೋ ಅಂತ. ಸೊ ಫೈನಲಿ ನಮ್ಮ ಅಮ್ಮ ಬೈದ್ಬಿಟ್ಟು ಅಡ್ಬ ಯಾಕೆ ಬೇಡ ಒಳ್ಳೇದಾಗೋದಕ್ಕೆ ಅಂತ ಹೇಳಿ ಬೈದ್ಬಿಟ್ಟು ಗಾಡಿನ ಕೊಡ್ಸೈತೆ. ಆ್ಯಂಡ್ ಇವಾಗ ಆ್ಯಕ್ಚುಲಿ ನಾನು ಈವ್ನಿಂಗೇ ವಿಡಿಯೋ ಮಾಡ್ತಾ ಇದ್ದೀನಿ. ಬೆಳಗಿಂದ ಎಲ್ಲ ವಿಡಿಯೋನ ಮಾಡ್ಕೊ ಇಟ್ಕೊಂಡಿದ್ದೀನಿ, ಅದನ್ನು ಈಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಆ್ಯಂಡ್ ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನಾನು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದೀರಾ, ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದನ್ನು ನಾನು ಯಾವುದೇ ವಿಡಿಯೋ ತಗೋ ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ನಾನು ಇವತ್ತು akshaya truthiya ಕೂಡ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಬೆಳಗ್ಗೆ ಶಾಪ್ಗೆ ಬಂದಿದ್ದೆ. ಬಟ್ ಅಷ್ಟಲ್ಲಿ ಅಪ್ಪ ಲೇಟಾಗಿ ಹೋಗ್ಬಿಡುತ್ತೆ ನಿನಗೆ, ಬಾ ನೀನು ಬೇಗ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದ್ದಕ್ಕೆ ಹೋಗ್ಬಿಟ್ಟು ಗಾಡಿ ತೊಗೊಂಡು ಪೂಜೆ ಮಾಡಿಸಿ ಎಲ್ಲ ಆಯಿತು. ಸೊ ಏನಾಯಿತು ಅಂತೆಲ್ಲ ತೋರಿಸ್ತೀನಿ ನೋಡಿ. ಬೆಳಗ್ಗೆ ಪೂಜೆನ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಇವಾಗ ಈವ್ನಿಂಗ್ ಟೈಮಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಇವತ್ತು ಹೂವನ ಸ್ವಲ್ಪ ಮನೇಲೆ ಮರ್ತ್ಬಿಟ್ಟು ಬಂದ್ಬಿಟ್ಟೆ, ಹಾಗಾಗಿ ಸ್ವಲ್ಪನೇ ಹೂವು ಇರೋದು. ಆದರೂ ಕೂಡ ದೇವರಿಗೆ ಅಲಂಕಾರಕ್ಕಿಂತ ಭಕ್ತಿನೇ ಮುಖ್ಯ ಅಂತ ಮನ್ಸಲ್ಲಿ ಅಂದ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಜನ ಕೇಳ್ತಾ ಇದ್ದೀರಾ, ನೀವು ಒಂದೇ ಒಂದು ದೀಪನ ಇಟ್ಟು ಪೂಜೆ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು, ಅದು ಎರಡು ದೀಪ ಇಡಬೇಕು ಅಂತ. ಅದು ಕುಬೇರ ದೀಪ ಅಂತ ಹೇಳ್ಬಿಟ್ಟು ನಮ್ಮಪ್ಪ ತಂದ್ಕೊಟ್ಟಿದ್ದು. ಒಂದೇ ಇಟ್ಟು ಪೂಜೆ ಮಾಡೋದಂತೆ. ಅದು ನನಗೂ ಗೊತ್ತಿಲ್ಲ, ಬಟ್ ನಮ್ಮಪ್ಪ ಹೇಳ್ದು ಅದು ಎರಡು ಇಡಬಾರ್ದಪ್ಪ, ಒಂದೇ ಇಡಬೇಕು ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಅದರಲ್ಲೇನೆ ಪೂಜೆ ಮಾಡ್ತೀನಿ. ಆ್ಯಂಡ್ ನನಗೆ ಶುಕ್ರವಾರ ಶುಕ್ರವಾರ ಪೂಜೆ ಮಾಡಿದಾನೆ ಮನ್ಸಿಗೆ ಏನೋ ಒಂಥರ ಅನಿಸ್ತಿರುತ್ತೆ. ಬಟ್ ಇವತ್ತು ಮಧ್ಯಾಹ್ನ ಶಾಪಿಗೆ ಬಂದಿರೋದ್ರಿಂದ ನನಗೆ ಮಧ್ಯಾಹ್ನ ಪೂಜೆ ಮಾಡೋಕ್ಕೆ ಇಷ್ಟ ಆಗಲಿ, ಇಷ್ಟೊತ್ತಲ್ಲಿ ಏನು ಪೂಜೆ ಮಾಡೋದು, ಬಿಸಿಲಿರುತ್ತೆ ಅಂತ ಹೇಳ್ಬಿಟ್ಟು ಬೇಡ ಅಂತ ಪೂಜೆ ಮಾಡಲ್ಲ. ಬಟ್ ಈವ್ನಿಂಗ್ ಬಂದು ಪೂಜೆ ಮಾಡಿ ನನಗೂ ಒಳ್ಳೇದು ಮಾಡಪ್ಪ, ಶಾಪ್ಗೂ ಒಳ್ಳೇದು ಮಾಡು, ಹಾಗೆ ಹೊಸ ಗಾಡಿ ತೊಗೊಂಡಿದ್ದೀನಲ್ವ ಎಲ್ಲ ಒಳ್ಳೆ ಮಾಡಪ್ಪ ಅಂತ ಕೇಳ್ಕೊಂಬಿಟ್ಟು ಪೂಜೆ ಮಾಡಿದೆ. ಅಷ್ಟು ನಾವು ಬೈಕ್ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಮನೆ ಹತ್ರ ಮಾಕ್ಲಿ ಇದೆ, ಅಲ್ಲಿಗೆ ಹೋಗಿದ್ವು. ಅಲ್ಲಿ ನಾನು ಫಸ್ಟ್ ಈ ಬೈಕ್ನ ನೋಡಿದೆ. ನಂಗೆ ನೋಡಿದ ತಕ್ಷಣ ಫಸ್ಟ್ ನಂಗೆ ಇದೇ ಇಷ್ಟ ಆಯಿತು. ಬಟ್ ಅಪ್ಪ ಬೇರೆ ಬೇರೆ ನೋಡೋಣ ಇರು ಅಂತ ಹೇಳ್ತು. ಸರಿ ಆಯ್ತಪ್ಪ ಬೇರೆ ನೋಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನೋಡಿದೆ. ಹಾಗೆ ಒಂದು ಎರಡು ಗಾಡಿ ಟ್ರಯಲ್ ಕೂಡ ನೋಡಿದೆ. ಬಟ್ ನಂಗೆ ನೀಟಾಗಿ ಗಾಡಿ ಓಡ್ಸೋಕೆ ಬರಲ್ಲ, ಬಟ್ ಓಕೆ ಓಕೆ ಹಾಗೆ ನೋಡಿದೆ. ಇದೊಂದು ಬ್ಲೂ ಕಲರ್ ಇದು ಕೂಡ ಇಷ್ಟ ಆಯಿತು, ಅದು ಕೂಡ ಎರಡು ಕೂಡ ಇಷ್ಟ ಆದವು. ಆಮೇಲೆ ನೋಡ್ಬಿಟ್ಟು ಫೈನಲ್ ಆಗಿ ಜುಪಿಟರ್ನ ನಾವು one twenty five C C ಅದನ್ನು ಕನ್ಫರ್ಮ್ ಮಾಡಿದ್ವು. ಅಪ್ಪ ಸೈನ್ ಮಾಡಿ ತೊಗೊಂಡ್ರು. ಅವ್ರ ಅವ್ರ ಹೆಸರಲ್ಲೇ ಗಾಡಿ ಕೂಡ ನಾನು ತೊಗೊಂಡಿರೋದು. ಇವಾಗ ಗಾಡಿ ಎಲ್ಲ ತೊಗೊಂಡು ಫೈನಲ್ ಆಗಿ ಅವರು ಬಿಲ್ನ ಹಾಕೊಟ್ರು, ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಫೈನಲೈಸ್ ಮಾಡಿದೆ. ನಾನು ಟೂ ಹೆಲ್ಮೆಟ್ನ ತೊಗೊಂಡೆ. ಟೋಟಲ್ ಆಗಿ ಬಂದ್ಬಿಟ್ಟು ಒಂದು ಲಕ್ಷದ ಇಪ್ಪತ್ತು ಸಾವಿರ. ಜೊತೆಗೆ ಒಂದು ಒಂದು ಹೆಲ್ಮೆಟ್ ಅಂತ ಹೇಳಿದ್ರು. ನನಗೆ ಇನ್ನೊಂದು ಹೆಲ್ಮೆಟ್ ಎಕ್ಸ್ಟ್ರಾ ಬೇಕು ಅಂತ ಕೇಳಿದಕ್ಕೆ ಅವ್ರು ಓಕೆ ಅಂತ ಒಪ್ಕೊಂಡು ಎರಡು ಹೆಲ್ಮೆಟ್ಟು ಮತ್ತು ಗಾಡಿಗೆ ಕವರು ಮತ್ತು ಒಂದು ಗಾಡಿ ಇಷ್ಟಿಂದ ಹೇಳಿಬಿಟ್ಟು ಒಂದು ಇಪ್ಪತ್ತು ಹೇಳಿದ್ರು. ನೆಕ್ಸ್ಟ್ ನಾವು ಇವತ್ತು ಹೋದ್ವು, ನಾನು ಮತ್ತು ನಮ್ಮ ಅಣ್ಣ ಹಾಗೆ ಅಚ್ಚು ಮೂರು ಜನ ಹೋದ್ವು. ಹೋಗ್ಬಿಟ್ಟು ಗಾಡಿ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಗಾಡಿ ರೆಡಿಯಾಗಿ ನಿಲ್ಲಿಸಿದ್ರು ಅವರು. ಅವರು ಅದು ನೋಡೋಕೆ ನಂಗೆ ಫುಲ್ಲು ನೋಡಿದ ತಕ್ಷಣವೇ ಫುಲ್ಲು ಖುಷಿ ಆಗೋಯ್ತು, ವಾವ್ ನನಗೂ ಒಂದು ಗಾಡಿ ಬಂತು ಅಂತ. ತುಂಬಾ ಚೆನ್ನಾಗಿದೆ ಗಾಡಿ ಅಂತೂ. ಸೊ ನಾವು ಮೇಂಟೈನ್ ಮಾಡೋದ್ರ ಮೇಲೆ ಹೋಗುತ್ತೆ. ಸೊ ನೀನು ಗ್ಲಾಸಿ ತೊಗೊಂಡಿದ್ಯಾ, ಶೈನಿರೋ ತೊಗೊಂಡಿದ್ಯಾ, ಮೇಂಟೈನ್ ಮಾಡೋದ್ರ ಮೇಲೆ ಹೋಗುತ್ತೆ, ಚೆನ್ನಾಗಿ ನೋಡ್ಕೊ ಅಂತ ನನ್ನ ಫ್ರೆಂಡು ಹೇಳಿದ್ದಾರೆ. ಗೊತ್ತಿಲ್ಲ ಹೆಂಗೆ ನೋಡ್ಕೋತೀನಿ ಅಂತ ಹೇಳ್ಬಿಟ್ಟು ನಾನು ಎಲ್ಲೂ ಜಾಸ್ತಿ ಹೋಗೋದಿಲ್ಲ, ಬಟ್ ಹೌದು ಚೆನ್ನಾಗಿ ನೋಡ್ಕೋಬೇಕು. ಅಚ್ಚು ಒಂದು ತುಂಬಾ ಅಳ್ತಾ ಇದ್ಲು. ಅವಳು ಅಳ್ತಾ ಇದ್ದದಕ್ಕೆ ರೀಸನ್ ಏನಪ್ಪ ಅಂದರೆ, ನಾವು ಮನೆಯಿಂದ ಮಕ್ಳಿಗೆ ಬಸ್ಸಲ್ಲಿ ಹೋಗಿದ್ವು, ಅವಳು ಅಳ್ತಾ ಇದ್ದಿದ್ದು ಬೈಕ್ ಬೇಡ ನಾವು ಬಸ್ಸಲ್ಲಿ ಹೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ಅವಳು ಅಳ್ತಾ ಇದ್ದಾಳೆ. ನನಗಂತೂ ಗಾಡಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಅದು ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿ ಕೂಡ ಆಗ್ತಾ ಇದೆ. Thanks ಅಪ್ಪ ಅಮ್ಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಅಲ್ಲಿಂದ ಗಾಡಿ ತೊಗೊಂಡು ಈ ದೇವಸ್ಥಾನಕ್ಕೆ ಹೋದ್ವು, anjaneya ಸ್ವಾಮಿ ದೇವಸ್ಥಾನ. ನೆಲಮಂಗ್ಲ ಟು ಬೆಂಗ್ ಬೆಂಗಳೂರು ಅಥವಾ ಬೆಂಗಳೂರಿಗೆ ಹೋಗೋವಾಗ ತುಮಕೂರು ಹೈವೇ ಮೇಲೆ ಯಾರೆಲ್ಲ ಹೋಗ್ತೀರಾ ಹೋಗಿ anjaneya ದೇವಸ್ಥಾನ ಗೊತ್ತೇ ಇರುತ್ತೆ. ಆರೆಂಜ್ ಕಲರಲ್ಲಿ ಇರುತ್ತೆ ಇಲ್ಲಿ anjaneya ದೇವಸ್ಥಾನ. ಇಲ್ಲಿ ಎಷ್ಟು ದೊಡ್ಡ ಏಕಶಿಲಾ anjaneya ಇದೆ, ಇದೇ ಇಲ್ಲಿ ಫೇಮಸ್. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ ಅಂತೂ. ಇಲ್ಲಿ ಹೋಗಿ ನಾವು ಅಲ್ಲಿಂದ ಹತ್ತಿರ ಹತ್ತಿರ ಇರೋದ್ರಿಂದ ಇಲ್ಲಿಗೆ ಹೋಗ್ಬಿಟ್ಟು ನಾನು ಅಚ್ಚು ನಮ್ಮಣ್ಣ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ವು. ಸೀರಿಯಸ್ ಆಗಿ ಇಲ್ಲಿ ಗಾಡಿನ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ, ನನಗೊಂದು ತುಂಬ ಇಷ್ಟ ಆಯಿತು. ಹೌದಲ್ವಾ, ಇಷ್ಟು ಚೆನ್ನಾಗಿ ಪೂಜೆ ಮಾಡ್ಕೊಡ್ತಾರೆ ಅಂತ ಅನ್ನಿಸ್ತು. ಅವರು ಅರ್ಚಕರು ಏನೆಲ್ಲ ಮಂತ್ರ ಸುಮಾರು ಹೊತ್ತು ಪೂಜೆ ಮಾಡಿದ್ರು, ನಮ್ಮ ಜೊತೆ ಕೂಡ ಚೆನ್ನಾಗಿ ಪೂಜೆ ಮಾಡಿಸಿದ್ರು. ನಾನು ಬೇರೆಯವ್ರ ಗಾಡಿ ತೊಗೊಳಕ್ಕೆ ಹೋಗುವೆಲ್ಲ ನೋಡಿದ್ದೀನಿ, ಇಲ್ಲ ಇಲ್ಲಿ ನಂಗೆ ತುಂಬಾ ಇಷ್ಟ ಆಯಿತು, ಅದು ಚೆನ್ನಾಗಿ ಪೂಜೆ ಮಾಡ್ತಾರೆ ಅಂತಲೂ ಕೂಡ ಅನ್ನಿಸ್ತು. ಆಮೇಲೆ ನಾನು ನಮ್ಮ ಅಣ್ಣ ಅಚ್ಚು ಎಲ್ಲ ಪೂಜೆ ಮಾಡಿ, ನಾನು ಮುಂಚೆನೇ ಹೇಳ್ದಾಗೆ ನನಗೆ ಚೆನ್ನಾಗಿ ಗಾಡಿ ಓಡ್ಸೋಕೆ ಬರಲ್ಲ, ನಮ್ಮ ಅಣ್ಣನೇ ಗಾಡಿ ಮೂವ್ ಮಾಡಿಕೊಂಡು ಅಲ್ಲಿಂದ ಮನೆಗೆ ಬಂದು. ನನ್ಗೆ ಯಾವ ಲೆವೆಲ್ ಗಾಡಿ ಓಡ್ಸೋಕೆ ಬರಲ್ಲ ಅಂತಾರೆ, ನಮ್ಮ ಅಣ್ಣ ನಿಜವಾಗೂ ನನ್ನ ಜೊತೆ ಕುತ್ಕೊಂಡೇ ಬರಲ್ಲ, ಇಲ್ಲ ನಾನೇ ಓಡಿಸ್ತೀನಿ ನೀನು ಕುತ್ಕೊ, ನಾನಂತೂ ನಿನ್ನ ಜೊತೆ ಕುತ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟ. ಯಪ್ಪ ಅಂದಮೇಲೆ ಅಷ್ಟು ನಂಬಿಕೆ ಅಲ್ವಾ ಅಂತ ಅನಿಸ್ಬಿಡ್ತು. ಬಟ್ ಅಚ್ಚುನ ಫಸ್ಟ್ ಟೈಮ್ ನನ್ನ ನನ್ನ ಗಾಡೀಲಿ ನಾನು ಕೂರ್ಸ್ಕೊಂಬಂದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವಳು ಚಿಕ್ಕ ವಯಸ್ಸಿಂದ ಆಲ್ಮೋಸ್ಟ್ ಬಸ್ಸಲ್ಲಿ ಓಡಾಡಿರೋದೇ ಜಾಸ್ತಿ, ಗಾಡಿಗಳು ಓಡಾಡಿರೋದು ಕಮ್ಮಿ. ಬಟ್ ನನಗೂ ಇದೊಂದು ಆಸೆ ಇತ್ತು ತಗೋಬೇಕು ಅಂತ, ಬಟ್ ನಾನು ತಗೋಬೇಕು ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ನಮ್ಮ ಅಮ್ಮನೇ ಕೊಡಿಸ್ತು, ತುಂಬಾ ಖುಷಿ ಆಯಿತು. ಅಲ್ಲಿಂದ ಮತ್ತೆ ನಾವು ಹೊರಟು ಹೊರಗಡೆ ಬಂದು ಈ ಬಿಸಿಲಿಗೆ ಏನಾದ್ರು ಕುಡಿಬೇಕಲ್ಲಪ್ಪ ಅಂತಲೂ ಕೂಡ ಅನ್ನಿಸ್ತು. ಬಟ್ ಅಚ್ಚು ಅಳ್ತಾನೆ ಇದ್ಲು ತುಂಬ. ಮತ್ತೆ ನಾನು ಒಂದ್ಸಲ ದೇವಸ್ಥಾನ ವಿಡಿಯೋ ತಗೊಂಡು ಅಲ್ಲಿಂದ ಅದ್ರ ಪಕ್ಕದಲ್ಲೇ ಒಂದು ಕಬ್ಬಿನ ಜ್ಯೂಸ್ ಅಂಗಡಿ ಇದೆ, ಅಲ್ಲಿಗೆ ಹೋದ್ವು. ಅಲ್ಲಿಂದ ಹೋಗಿ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ನೆಕ್ಸ್ಟ್ ಮನೆಗೆ ಹೋದ್ವು. ಅಚ್ಚು ನೋಡಿ, ಅಚ್ಚಿಗೆ ಬಿಳಿ ಮಿಸೆ ಬಂದ್ಬಿಟ್ಟಿದೆ, ಅದನ್ನು ನಾನು ಆಡ್ಕೊತಾ ಇದ್ದೆ. ಫಸ್ಟ್ ಟೈಮ್ ಅವಳು ಕಬ್ಬಿನ ಜ್ಯೂಸ್ನ ಕುಡ್ದಿದ್ದು, ಕುಡಿತಾನೆ ಇರಲಿಲ್ಲ. Thank you so much ಎಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರಿ, ಎಲ್ಲರಿಗೂ ಕೂಡ ಧನ್ಯವಾದಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.